ಹೊರಗೆ ಮಾಲೆ ಪಟಾಕಿ ಸುಡುತ್ತಿರುವ ಸದ್ದು. ಸಾವಿರ ಪಟಾಕಿಗಳ ಮಾಲೆ ಇರಬೇಕು, ಒಂದೇ ಸಮನೆ ಸಿಡಿತಿತ್ತು. ಸುರ್ರೆಂದು ಆಕಾಶಕ್ಕೆ ನೆಗೆದು ಅಲ್ಲಿ ಹೂಮಳೆ ಸುರಿಸುವ ರಾಕೆಟ್ನ ಸದ್ದು, ಜೊತೆಗೆ ಹೂ ಬುಟ್ಟಿಗಳು ಬೆಂಕಿಯ ಹೂಗಳನ್ನು ಉಗುಳುವ ಮೆತ್ತಗಿನ ಸೆನ್ನುವ ಸದ್ದು, ಮಕ್ಕಳ ದೊಡ್ಡವರ ಸಂತಸದ ಉದ್ಗಾರಗಳು, ಇವೆಲ್ಲ ವರ್ಷ ವರ್ಷವೂ ದೀಪಾವಳಿ ಸಮಯದಲ್ಲಿ ಕೇಳುತ್ತಾ ಬಂದ ಸದ್ದುಗಳು. ಪಟಾಕಿ ಸುಡುವುದನ್ನ ಕಡಿಮೆ ಮಾಡಬೇಕೆಂದು ಎಲ್ಲರೂ ಹೇಳ್ತಾ ಇದ್ರು. ದೀಪಾವಳಿ ಬಂದಾಗ ವರ್ಷಕ್ಕಿಂತ ವರ್ಷಕ್ಕೆ ದೀಪಾವಳಿಯ ಸಡಗರಕ್ಕಿಂತ ಮದ್ದು ಸುಡುವ ಸಡಗರ ಹೆಚ್ಚಾಗುತ್ತಿದೆ. ನನಗಂತೂ ನಾನಿಲ್ಲಿಗೆ ಬಂದು ಸೇರುವ ತನಕ ದೀಪಾವಳಿ ಬಂತೆ ಅಂದ್ರೆ ಮೈಯೆಲ್ಲ ಪರ್ಚಿಕೊಳ್ಳುವಂತಾಗ್ತಿತ್ತು. ನನ್ನ ಜೀವನವೇ ವಿಚಿತ್ರ. ಹತ್ತು ಜನ ಮಕ್ಕಳಲ್ಲಿ ಅಗ್ಲಿ ಡಕ್ಲಿಂಗ್ ಎಂದು ಕರೆಸಿಕೊಳ್ಳುತ್ತಿದ್ದ ನಾನು ಬುದ್ಧಿ ಬಂದಾಗಿನಿಂದಲೂ ಎಲ್ಲರಿಂದಲೂ ದೂರ ಉಳಿದಿದ್ದೆ. ನಾವು ಚಿಕ್ಕವರಿರುವಾಗಲೂ ದೀಪಾವಳಿ ಅಂದರೆ ಸಡಗರವಿತ್ತು. ತುಳಸಿ ಪೂಜೆಯ ದಿನ ನಮ್ಮ ತಂದೆ ಇಪ್ಪತ್ತೈದು ರೂಪಾಯಿಯ ಸುಡು ಮದ್ದುಗಳನ್ನು ತರ್ತಾ ಇದ್ರು. ಅದರಲ್ಲಿ ನಕ್ಷತ್ರ ಕಡ್ಡಿಗಳೇ ಜಾಸ್ತಿ. ಅದರಿಂದ ಮಕ್ಕಳಿಗೆ ಯಾವ ರೀತಿಯಲ್ಲೂ ಅನಾಹುತ ಆಗುವುದಿಲ್ಲ ಎನ್ನುವ ನಂಬುಗೆ ಅವರಿಗೆ. ಆಗ ಇಪ್ಪತ್ತೈದು ರೂಪಾಯಿಗೆ ಸಾಕಷ್ಟು ದೊಡ್ಡ ಪಟ್ಟಣವೇ ಬರ್ತಿತ್ತು. ಈಗ ಸಾವಿರ ಖರ್ಚು ಮಾಡಿದ್ರೂ ಒಂದು ಇಡಿಯಷ್ಟು ಬರುತ್ತದೆ. ನಾವು ಹತ್ತು ಜನರು ಪಾಲ್ ಮಾಡಿಕೊಂಡು ಸಂತೋಷದಿಂದ ನಕ್ಷತ್ರ ಕಡ್ಡಿಗಳನ್ನು, ನೆಲ ಚಕ್ರಗಳನ್ನು, ಹೂಕುಂಡಗಳನ್ನು ಬಿಡುತ್ತಿದ್ದೆವು. ಅದರಲ್ಲೂ ಎರಡು ಎರಡು ನಕ್ಷತ್ರ ಕಡ್ಡಿಗಳನ್ನ ನಮ್ಮ ಮನೆಯ ದನಗಳಿಗೆ ಹುಲ್ಲು ತರುತ್ತಿದ್ದ ಬಿಡುಗುವಿನ ಇಬ್ಬರು ಮಕ್ಕಳಿಗೆ ಕೊಡಲು ತೆಗೆದಿಡ್ತಿದ್ದೆವು. ಸದ್ದು ಮಾಡುವ ಮದ್ದುಗಳೆಲ್ಲ ಗಂಡು ಮಕ್ಕಳಿಗೆ, ರಾಕೆಟುಗಳು ಗಂಡು ಮಕ್ಕಳಿಗೆ. ಅಪ್ಪ ತಂದದ್ದನ್ನೆಲ್ಲ ಪಾಲ್ ಕಟ್ಟುವ ಕೆಲಸ ಹಿರಿಯ ಅಕ್ಕನಿಗೆ. ಅವಳು ತನಗೇನು ಇಟ್ಕೊಳ್ಳದೆ ತನ್ನ ಒಡ ಹುಟ್ಟಿದವರಿಗೆ ಹಂಚಿ ಬಿಡ್ತಿದ್ದಳು. ಕೆಲವೊಮ್ಮೆ ಪಾಲು ಸರಿಯಾಗಿಲ್ಲವೆಂದು ಪಟ್ಟು ಹಿಡಿತಾ ಇದ್ದವಳು ನಾನೊಬ್ಬಳೇ. ಪಟಾಕಿ ರಾಕೆಟ್ಗಳನ್ನ ಹುಡುಗರಿಗೆ ಹಂಚುತ್ತಾ ಇದ್ದುದಕ್ಕೆ ನನ್ನ ವಿರೋಧ ಯಾವಾಗ್ಲೂ ಇರ್ತಿತ್ತು. ನನಗೂ ಬೇಕೆಂದು ಹಠ ಹಿಡಿಯುತ್ತಿದ್ದೆ. ಆಗ ಅಕ್ಕ ಬೇಡವೆಂದು ಸಮಾಧಾನ ಮಾಡ್ತಿದ್ದಳು. ಚಿಕ್ಕವಳಿರುವಾಗ ಒಪ್ಪುತ್ತಿದ್ದ ನಾನು ನನ್ನ ಹತ್ತನೇ ವರ್ಷದ ದೀಪಾವಳಿ ಎಂದು ಹಿಡಿದ ಹಠ ಬಿಟ್ಟಿರಲಿಲ್ಲ. ನನಗೂ ಪಟಾಕಿಗೆ ಬೆಂಕಿ ಕೊಟ್ಟು ಅದು ಸಿಡಿಯುವ ಸದ್ದು ಕೇಳುವ ಆಸೆ. ಬಾಟಲಿಯೊಳಗೆ ರಾಕೆಟನ್ನು ನಿಲ್ಲಿಸಿ ಅದರ ತುದಿಗೆ ಬೆಂಕಿ ಹಚ್ಚಿ ಓಡಿ ಬಂದು ಅದು ಮೇಲೆ ಹಾರಿ ಆಕಾಶದಲ್ಲಿ ಸಿಡಿದು ಹೂಮಳೆ ಸುರಿಸುವುದನ್ನು ನೋಡುವ ಆಸೆ. ಬೇರೆಯವರು ಮಾಡಿದ್ದನ್ನು ನೋಡುವುದಕ್ಕಿಂತ ನಾನೇ ಸುಟ್ಟು ನೋಡುವ ಆಸೆ. ನಾನು ಸ್ವಲ್ಪ ಹಠಮಾರಿಯೇ ಆಗಿದ್ದೇನೆಂದು ಬೆಳೆಯುತ್ತಾ ನನಗೆ ತಿಳಿದಿತ್ತು. ಆವತ್ತಿನ ನನ್ನ ಹಠ ನನ್ನ ಜೀವನದ ದಿಕ್ಕನ್ನೇ ಬದಲಿಸಿತ್ತು. ಅಕ್ಕ ಎಷ್ಟು ಹೇಳಿದ್ರೂ ಕೇಳದೆ ನನ್ನ ಪಾಲಿನ ನಕ್ಷತ್ರ ಕಡ್ಡಿಗಳನ್ನ ಅಲ್ಲೇ ಎಸೆದು ನಾನು ಒಂದು ಮೂಲೆಯಲ್ಲಿ ಮುಖ ದುಮ್ಮಿಸಿ ಕುಳಿತಾಗ ಅಕ್ಕನಿಗೆ ಏನನ್ಸಿತೋ ಒಂದೆರಡು ರಾಕೆಟ್ಗಳನ್ನ ತೆಗೆದು ನನ್ನ ಕೈ ಕೊಟ್ಟಳು. ನಾನು ಹುಟ್ಟುವಾಗಲೇ ಅಗ್ಲಿ ಡಕ್ಲಿಂಗ್ ಆಗಿರ್ಲಿಲ್ಲ. ಹತ್ತು ವರ್ಷಗಳ ತನಕ ಚೆನ್ನಾಗೇ ಇದ್ದೆ. ಆ ವರ್ಷದ ದೀಪಾವಳಿ ಎಂದು ನಾನು ಅಗ್ಲಿ ಡಕ್ಲಿಂಗ್ ಆಗಿದ್ದೆ. ಅಮ್ಮ ಅಪ್ಪ ತುಳಸಿ ಪೂಜೆ ಮಾಡಿ ಒಳಗೆ ಹೋಗಿದ್ರು. ನಾವು ಮಕ್ಕಳು ಮದ್ದು ಸುಡುತ್ತಿದ್ದೆವು. ಆ ವರ್ಷ ನಾನು ಹುಡುಗರ ಗುಂಪಿನಲ್ಲಿದ್ದೆ. ನನ್ನ ಕೈಯಲ್ಲಿದ್ದ ಎರಡು ರಾಕೆಟ್ಗಳು ನನ್ನಲ್ಲಿನ ಗೆಲುವಿನ ಹೆಮ್ಮೆನ ಮೂಡಿಸಿತ್ತು. ಎಲ್ಲರದ್ದು ಬಿಟ್ಟು ಮುಗಿಯುವ ತನಕ ನಾನು ನನ್ನ ಅಣ್ಣ ತಮ್ಮಂದಿರು ರಾಕೆಟ್ ಬಿಡುವುದನ್ನೇ ನೋಡ್ತಿದ್ದೆ. ಅವರು ಮಾಡುವುದನ್ನ ನೋಡುವಾಗ ಇದೇನೋ ಕಷ್ಟದ ಕೆಲಸವಲ್ಲ ಎಂದು ನನಗನಿಸ್ತಿತ್ತು. ಅವರದ್ದೆಲ್ಲ ಮುಗಿದ ನಂತರ ಅವರು ಉಪಯೋಗಿಸಿದ್ದ ಬಾಟಲಿಯನ್ನ ತೆಗೆದುಕೊಂಡು ನನಗೆ ಸರಿ ಎನಿಸಿದ ಜಾಗದಲ್ಲಿಟ್ಟು ರಾಕೆಟ್ ಅನ್ನ ಅದರಲ್ಲಿ ನಿಲ್ಲಿಸಿ ಅದರ ಬತ್ತಿಯನ್ನ ಕೈಯಲ್ಲಿ ಎಳೆದು ಸ್ವಲ್ಪ ನೆಟ್ಟಗೆ ಮಾಡಿ ಇನ್ನೊಂದು ಕೈಯಲ್ಲಿ ಹಿಡಿದುಕೊಂಡಿದ್ದ ಅಗರಬತ್ತಿಯಿಂದ ರಾಕೆಟ್ ಅನ್ನ ಒತ್ತಿಸಿ ಏನಾಗುತ್ತಿದೆ ಎನ್ನುವ ಕುತೂಹಲದಿಂದ ಹಿಂತಿರುಗಿ ನೋಡುತ್ತಾ ಓಡಿ ಬರುವಾಗ ಆ ರಾಕೆಟ್ಟು ಸರ್ರೆಂದು ಹಾರಿ ಬಂದು ನನ್ನ ಕೆನ್ನೆಗೆ ಬಡಿದದ್ದು ಒಂದೇ ಗೊತ್ತು. ನಾನು ನೋವಿನಿಂದ ಚೀರಿ ಕೆಳಗುರುಳಿದ್ದೆ. ಆಮೇಲಿಂದ ನನ್ನ ಜೀವನದ ಗತಿಯೇ ಬದಲಾಯಿತು. ನಾನು ಅಗ್ಲಿ ಡಕ್ಲಿಂಗ್ ಆದೆ, ಒಂಟಿಯಾದೆ. ದೀಪಾವಳಿ ಬಂತೆಂದ್ರೆ ಪಟಾಕಿಯ ಸದ್ದು ನನ್ನನ್ನ ಕಂಗೆಡಿಸ್ತಿತ್ತು. ಮನೆಯ ಮೂಲೆ ಸೇರ್ತಿದ್ದೆ. ಆ ವರ್ಷದಿಂದ ನಮ್ಮ ಮನೆಯಲ್ಲಿ ದೀಪಾವಳಿಯ ಸಡಗರವೇ ಇಲ್ಲ, ಪಟಾಕಿಗಳ ಸದ್ದೇ ಇಲ್ಲ, ಸುಡುಮದ್ದುಗಳ ಹೆಸರೇ ನಿಷೇಧವಾಗಿತ್ತು. ನನ್ನ ನೋವಿನ ಜೊತೆಗೆ ನನ್ನ ಹೆತ್ತವರಿಂದ ನನಗೆ ದೊರೆತ ಮಾತಿನ ಏಟುಗಳು ನನ್ನನ್ನು ಜರ್ಜರಿತಗೊಳಿಸಿದ್ದವು. ಅವರು ತಮಗಾದ ನೋವನ್ನ ಹೊರಗೆ ಕಕ್ಕಿದ್ರು. ಆದರೆ ನಾನು ನನಗಾದ ದೈಹಿಕ ಹಿಂಸೆಯನ್ನ ತಡೆದುಕೊಳ್ಳುವುದರ ಜೊತೆಗೆ ಮಾನಸಿಕವಾಗಿ ಕುಗ್ಗಿ ಹೋದೆ. ನನಗೆ ಶಾಲೆ ಬೇಡವಾಯ್ತು, ಒಡ ಹುಟ್ಟಿದವರು ಬೇಡವಾದ್ರು, ಯಾರೂ ನನ್ನ ಮುಖ ನೋಡುವುದು ಬೇಡವಾಯ್ತು. ನಿಜ ಹೇಳ್ಬೇಕಂದ್ರೆ ಹೊರ ಪ್ರಪಂಚದೊಡನೆ ನನ್ನ ಸಂಪರ್ಕವೇ ಕಡಿದು ಹೋಯ್ತು. ನಂತರ ನಮ್ಮ ಮನೆಯಲ್ಲಿ ಒಬ್ಬೊಬ್ಬರಿಗೆ ಮದುವೆ ಆಯಿತು. ಅಪ್ಪ ಅಮ್ಮ ತೀರಿಕೊಂಡ್ರು, ನಾನು ಉಳಿದು ಹೋದೆ. ಮಕ್ಕಳಾಗುವ ವಯಸ್ಸು ದಾಟುವರೆಗೂ ನನಗೆ ಮದುವೆ ಆಗ್ಲಿಲ್ಲ. ಯಾಕೆಂದು ಕೇಳಿದ್ರೆ ಅದಕ್ಕೆ ಉತ್ತರವಿಲ್ಲ. ನನ್ನ ಅರೆ ಸುಟ್ಟ ಮುಖವನ್ನ ನೋಡಿ ಯಾರು ಮದುವೆ ಆಗ್ತಿದ್ರು? ಆದರೂ ಕೆಲವೊಮ್ಮೆ ನನಗೂ ಸಂಗಾತಿ ಬೇಕೆನ್ನಿಸ್ತಿತ್ತು. ಮದುವೆ ಸ್ವರ್ಗದಲ್ಲೇ ಆಗಿರುವುದಂತೆ, ಅಲ್ಲಿಯೇ ಯಾರಿಗೆ ಯಾರೆಂದು ನಿಶ್ಚಯ ಆಗಿರುವುದಂತೆ, ಇಲ್ಲಿ ಜೋಡಿಗಳ ಹುಡುಕಾಟ ಮಾತ್ರ. ಹಾಗಾಗಿ ನನಗೆ ಹುಟ್ಟಿದವನು ಸಿಗುವ ತನಕ ನನಗೆ ಮದುವೆ ಆಗುವುದಿಲ್ಲವೆನ್ನುವುದನ್ನ ನಾನು ಒಪ್ಕೊಂಡಿದ್ದೆ. ಹೆಚ್ಚು ವಿದ್ಯಾಭ್ಯಾಸ ಪಡೆದವಳು ನಾನಲ್ಲ, ಕೆಲಸಕ್ಕೆ ಸೇರಿ ಆರ್ಥಿಕವಾಗಿ ಸ್ವಾತಂತ್ರ್ಯ ಪಡೆದವಳು ಅಲ್ಲ. ಹಾಗಾಗಿ ಯಾರನ್ನಾದರೂ ಪ್ರೀತಿಸುವ ಅವಕಾಶಗಳು ನನಗೆ ಸಿಗ್ಲೇ ಇಲ್ಲ. ನನಗಿಂತ ಹಿರಿಯರಾದ ಅಕ್ಕಂದರಿಗೆ ಮತ್ತು ಅಣ್ಣಂದರಿಗೆ ಮದುವೆಯಾಗಿತ್ತು. ಹಾಗೆ ಕಿರಿಯ ತಂಗಿಯು ಅವಳು ಇಚ್ಛಿಸಿದವನೊಡನೆ ಮದುವೆಯಾಗಿದ್ದಳು. ನಾನು ಮಾತ್ರ ಹಾಗೆ ಉಳಿದಿದ್ದೆ. ನನಗಾಗಿ ಗಂಡು ಹುಡುಕುವ ಪ್ರಯತ್ನ ಯಾರೂ ಮಾಡಲೇ ಇಲ್ಲ, ನಾನಾಗಿ ಹುಡುಕಿಕೊಳ್ಳಿಲ್ಲ. ನಾನು ಒಂಟಿಯಾಗಿ ಕಾಲ ಹಾಕ್ತಿದ್ದೆ. ಎಲ್ಲರ ಮಧ್ಯದಲ್ಲಿ ಅನಪೇಕ್ಷಿತ ಅತಿಥಿಯಾಗಿ ಉಳಿದಿದ್ದೆ. ಮದುವೆ ಆಗದೆ ಉಳಿಯುವ ಉದ್ದೇಶ ನನಗೇನೂ ಇರಲಿಲ್ಲ. ಮನೆಯೊಳಗೆ ಇದ್ದ ನನ್ನನ್ನ ಬೇರೆಯವರು ಅಥವಾ ನಾನು ಬೇರೆಯವರನ್ನ ಪ್ರೀತಿಸುವ ಅವಕಾಶಗಳು ಇರಲಿಲ್ಲ. ನನ್ನ ಜೀವನ ನೀರಸವಾಗಿ ಸಾಕ್ತಿತ್ತು. ಹೆತ್ತವರು ಕಣ್ಮುಚ್ಚಿದ್ದ ಕಾರಣ ನಾನು ನನ್ನ ಅಣ್ಣನ ಮನೆಯಲ್ಲಿ ಅವರಿಗೆ ಭಾರವಾಗಿ ದಿನ ದೂಕ್ತಿದ್ದೆ. ಕೆಲಸದ ಹಾಳಿಗಿಂತ ಶೋಚನೀಯವಾಗಿತ್ತು ನನ್ನ ಜೀವನ. ಆಗ ನನಗೊಬ್ಬರ ಪರಿಚಯವಾಯಿತು. ಅಣ್ಣನ ಗೆಳೆಯರೇ, ಎರಡು ಮಕ್ಕಳ ತಂದೆಯಾಗಿದ್ದ ವಿದುರ. ಅವರು ಒಂದು ದಿನ ಯಾವ ಮುನ್ಸೂಚನೆಯೂ ಇಲ್ಲದೆ ನನ್ನೊಡನೆ ಮದುವೆಯ ಪ್ರಸ್ತಾಪ ತೆಗೆದಾಗ ಬೇಡವೆನ್ನುವುದಕ್ಕೆ ಯಾವ ಕಾರಣವೂ ಇರಲಿಲ್ಲ. ನಿಜ ಸಂಗತಿ ಎಂದ್ರೆ ಎತ್ತವರಿಲ್ಲದ ನಾನು ಅಣ್ಣನಿಗೂ ಭಾರವಾಗಿದ್ದೆ. ನನ್ನ ವಯಸ್ಸು ಮತ್ತು ರೂಪ ಇದಕ್ಕಿಂತ ಉತ್ತಮ ವರನನ್ನ ಅಪೇಕ್ಷಿಸುವ ಅವಕಾಶವನ್ನ ನನ್ನಿಂದ ಕಿತ್ಕೊಂಡಿತ್ತು. ಮದುವೆ ಎಂದ್ರೇನು ಎಂದು ತಿಳಿದುಕೊಳ್ಬೇಕೆನ್ನುವ ಕುತೂಹಲವೂ ನನ್ನಲ್ಲಿತ್ತು. ಅಣ್ಣ ಒಪ್ಪಿದ್ರೆ ಸರಿ ಎಂದ ನಾನು ಒಂದು ಕಡೆಯ ಬತ್ತಿದ ಕೆರೆಯಿಂದ ಇನ್ನೊಂದು ಬತ್ತಿದ ಬಾವಿಗೆ ಹಾರಲು ಸಿದ್ಧಳಾಗಿದ್ದೆ. ನನಗೆ ಎಲ್ಲಾದ್ರೇನು, ಇಲ್ಲಿಯೂ ಅಣ್ಣನ ಮಕ್ಕಳನ್ನ ನೋಡ್ಕೋತಿದ್ದೆ, ಅಲ್ಲಿ ನನ್ನ ಗಂಡನ ಮಕ್ಕಳನ್ನ ನೋಡ್ಕೋಬೇಕಷ್ಟೇ. ಸ್ಥಳ ಪಲ್ಲಟ, ಸ್ಥಾನ ಪಲ್ಲಟ ಅಷ್ಟೇ ವ್ಯತ್ಯಾಸ. ಆದರೆ ಈ ಮದುವೆಗೆ ಒಪ್ಪುವಾಗ ನನ್ನಲ್ಲೊಂದು ಕನಸು ಉಟ್ಕೊಂಡಿತ್ತು. ನನ್ನ ಗಂಡ, ನನ್ನ ಮಕ್ಕಳು ಎಂದು ಹೇಳಿಕೊಳ್ಳುವ ಒಂದು ಸುಂದರ ಕನಸು. ಆ ವರ್ಷದ ದೀಪಾವಳಿಯ ಸದ್ದುಗಳು ನನ್ನನ್ನು ಕಂಗೆಡಿಸ್ಲಿಲ್ಲ. ಸ್ವಲ್ಪ ಹೊರಗೆ ತಲೆ ಹಾಕಿ ಬೆಂಕಿಯ ಹೂಮಳೆ ಸುರಿಯುವುದನ್ನೇ ನೋಡಿ ಕೆಲವು ಕನಸುಗಳನ್ನು ಹೆಣೆದಿದ್ದೆ.
ನನ್ನ ಮದುವೆ ನಡೆಯಿತು. ನನಗೊಬ್ಬ ಗಂಡ ಸಿಕ್ಕಿದ, ರೆಡಿಮೇಡ್ ಮಕ್ಕಳು ಸಿಕ್ಕಿದ್ರು. ಆದ್ರೆ ಸುಂದರ ಕನಸು ನನಸಾಗ್ಲಿಲ್ಲ. ಅಲ್ಲಿ ನಾನು ಎಲ್ಲರ ಅವಶ್ಯಕತೆಗಳನ್ನ ಪೂರೈಸುವ ಒಂದು ಮೆಷಿನ್ ಆದೆ. ಬೆಳಗ್ಗೆಯಿಂದ ಸಂಜೆಯವರೆಗೂ ಮಕ್ಕಳ ಆಯ, ಅಡುಗೆಯ ಹೆಂಗಸು, ರಾತ್ರಿ ಆದ್ರೆ ಅವನ ಅವಶ್ಯಕತೆಯನ್ನ ತೀರಿಸುವ ಪ್ರೀತಿ ಕಾಣದ ಗೊಂಬೆ. ವೇಶ್ಯೆ ಎನ್ನುವುದು ಸಾಧ್ಯವಿಲ್ಲ. ಏಕೆಂದ್ರೆ ವೇಶ್ಯೆ ಆದ್ರೆ ಅವಳು ಕೊಟ್ಟ ಸುಖಕ್ಕೆ ಬೆಲೆ ಇದೆ. ನನಗೆ ಅದೇನೂ ಇರಲಿಲ್ಲ. ಯಾಕೆಂದ್ರೆ ನಾನು ಅಲ್ಲಿಯ ಯಜಮಾನನ ಕಟ್ಟಿಕೊಂಡ ಹೆಂಡತಿ. ಇದೇ ಪರಿಸ್ಥಿತಿಯಲ್ಲಿ ನಾನು ಜೀವನ ಸವಸಬೇಕಿತ್ತು. ನನಗೆ ಬೇರಾವ ದಾರಿಯೂ ಇರಲಿಲ್ಲ. ಜೀವನ ಯಾಂತ್ರಿಕವಾಗಿತ್ತು. ಮಕ್ಕಳು ದೊಡ್ಡವರಾಗ್ತಿದ್ರು, ಕಟ್ಟಿಕೊಂಡವ ಮುದುಕನಾಗ್ತಿದ್ದ. ನನ್ನ ಭಾವನೆಗಳು ಸದ್ದಿಲ್ಲದೆ ಸಾಯುತ್ತಿದ್ದವು. ಮನೆಯಲ್ಲಿ ಯಾವುದೇ ಘರ್ಷಣೆಗಳಿಲ್ಲದೆಯೂ ಜೀವನ ದುಸ್ತರವಾಗ್ತಿತ್ತು. ನನ್ನವರು ಯಾರೂ ಇಲ್ಲ ಎನ್ನುವ ಸತ್ಯ ನನ್ನನ್ನ ಜಿಗಣೆಯಂತೆ ಹಿಂಡುತ್ತಿತ್ತು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ನನ್ನ ಗಂಡ ಇಲ್ಲವಾಗಿದ್ದ. ನಮ್ಮ ಬಳಿ ಪ್ರೀತಿ ಇರಲಿಲ್ಲವಾದ್ದರಿಂದ ನನಗೆ ಅಳುವುದು ಕಷ್ಟವೆನಿಸಿತ್ತು. ಕಲ್ಲಾಗಿ ಕುಳಿತಿದ್ದೆ. ಆಗ ನನ್ನ ಗಂಡನ ಮಗ ಹತ್ತಿರ ಬಂದು, ನೀನು ಏನು ಯೋಚಿಸದೆ ಇಲ್ಲೇ ಇದ್ಬಿಡು, ಅಪ್ಪ ನಿನ್ನನ್ನು ನೋಡಿಕೊಂಡಿದ್ದಂತೆ ನಾನು ನೋಡ್ಕೋತೇನೆ ಎಂದು ಹೇಳಿದಾಗ ತಲೆ ಅಲ್ಲಾಡಿಸಿದ್ದೆ. ನಾನು ಮತ್ತೇನು ಮಾಡಲು ಶಕ್ತಳೇ ಇರಲಿಲ್ಲ. ನನ್ನ ಜೀವನ ಹಾಗೇ ಸಾಕ್ತಿತ್ತು. ರಾತ್ರಿಯಲ್ಲಿ ಮಾತ್ರ ಬಿಡುವಿತ್ತು. ಒಂದೆರಡು ವರ್ಷ ಕಳೆದ ಮೇಲೆ ಮಗನಿಗೆ ಮದುವೆ ಆಯಿತು. ನಾನೇ ನಿಂತು ಮದುವೆ ಮಾಡಿದ್ದೆ. ಹೆಂಗಸರಿಗೆ ಹೆಂಗಸರೇ ಶತ್ರುಗಳಂತೆ. ಇದು ನಿಜವಾದಾಗ ನನ್ನ ಜೀವನ ಬಹಳ ದುಸ್ತರವಾಯಿತು. ಪ್ರೀತಿಸದೇ ಇದ್ರೂ ಕರ್ತವ್ಯದಂತೆ ನನ್ನನ್ನು ನೋಡಿಕೊಳ್ಳುತ್ತಿದ್ದ ಮಗ ಬದಲಾದ. ಏನೇನೋ ಪತ್ರಗಳಿಗೆ ನನ್ನ ಸಹಿ ತೆಗೆದುಕೊಂಡ. ನನ್ನಲ್ಲಿದ್ದ ಪಾಸ್ ಪುಸ್ತಕಗಳನ್ನ ಕಿತ್ತುಕೊಂಡ. ಆಗ ನನ್ನನ್ನ ಬಾಧಿಸ್ತಾ ಇದ್ದದ್ದು ಪಟಾಕಿಯ ಸದ್ದುಗಳಲ್ಲ, ಸೊಸೆಯ ಮಾತಿನ ಸದ್ದುಗಳು. ಪಟಾಕಿಯ ಸದ್ದುಗಳಿಗಿಂತಲೂ ಕರ್ಕಶವಾಗಿದ್ದವು ಆ ಮಾತುಗಳು. ನನ್ನ ಗಂಡನ ಮನೆಯಲ್ಲಿ ನಾನೊಬ್ಬ ಅನಾಥ ಹಾಳಾದೆ. ಕೆಲಸವಲ್ಲದೆ ನನಗಾವ ಸ್ವಾತಂತ್ರ್ಯವೂ ಇಲ್ಲವಾಯ್ತು. ಮಗ ಸೊಸೆಯರ ಭಯಗಳು ದಿನದ ಪಾಠವಾಯ್ತು. ಮೊಮ್ಮಕ್ಕಳು ನನ್ನನ್ನ ಮನೆಯ ತೊತ್ತೆಂದೇ ಭಾವಿಸಿದ್ರು. ಆದರೂ ನನಗೆ ಬೇರೆ ದಾರಿಯೇ ಇರಲಿಲ್ಲ. ಮಕ್ಕಳ ಆಟದಲ್ಲಿ ನನ್ನ ನೋವು ಮರೆಯುವ ಪ್ರಯತ್ನ ಮಾಡ್ತಿದ್ದೆ. ಏನಾದರೂ ನಾನಲ್ಲೇ ಸಾಯ್ಬೇಕಿತ್ತು. ಒಂದು ದಿನ ಮಗ ನನ್ನನ್ನ ಒತ್ತಾಯದಿಂದ ಕರೆದೊಯ್ದು ಒಂದು ಪೇಯಿಂಗ್ ಗೆಸ್ಟ್ ಹಾಸ್ಟೆಲ್ಗೆ ಸೇರಿಸ್ದ. ಅಲ್ಲಿ ದೊಡ್ಡವರು ಚಿಕ್ಕವರು ಎಲ್ಲರೂ ಇದ್ರು. ನನಗೆ ಏನೂ ಅರ್ಥವಾಗಿರ್ಲಿಲ್ಲ. ತಿಂಗಳಿಗೊಮ್ಮೆ ಬಂದು ಅವರಿಗೆ ಹಣ ಕೊಟ್ಟು ಹೋಗ್ತಿದ್ದ. ನನ್ನೊಡನೆ ಮಾತಾಡುವ ಮಾನವೀಯತೆಯು ಅವನಿಂದ ಮಾಯವಾಗಿತ್ತು. ನನಗಂತೂ ಕೆಲಸ ಮಾಡಿ ಮಾಡಿ ಅಭ್ಯಾಸವಾಗಿದ್ದವಳಿಗೆ ಇಲ್ಲಿ ಕೂತು ತಿನ್ನಲು ಕಷ್ಟವಾಗ್ತಿತ್ತು. ವಯಸ್ಸಿನ ಪ್ರಭಾವ, ಮಾನಸಿಕ ಒತ್ತಡದಿಂದಾಗಿ ನನ್ನ ಆರೋಗ್ಯ ಕೆಟ್ಟು ಹೋಯಿತು. ಮಗನಿಗೆ ನನ್ನಲ್ಲಿ ಆಸಕ್ತಿಯೇ ಇರಲಿಲ್ಲ. ಸೊಸೆಯ ಮುಖ ದರ್ಶನವೇ ಇರಲಿಲ್ಲ. ಮದ್ದಿಗೆ ಹಣವಿರಲಿಲ್ಲ. ಕೊನೆಗೊಂದು ದಿನ ನನ್ನ ಜೀವನದ ಮೊದಲ ನಿರ್ಧಾರ ನಾನೇ ತೆಗೆದುಕೊಂಡೆ. ನನ್ನ ಅಣ್ಣನಿಗೆ ತಂಗಿಗೆ ಫೋನ್ ಮಾಡಿದೆ. ಎರಡು ದಿನದಲ್ಲಿ ಅವರೆಲ್ಲ ಬಂದರು. ನನ್ನ ಪರಿಸ್ಥಿತಿಗೆ ಮರುಗಿದ್ರು. ತಮ್ಮ ಜೊತೆಗೆ ಕರೆದೊಯ್ದರು. ತಂಗಿ ನನ್ನನ್ನು ಆರೈಕೆ ಮಾಡಿದಳು. ಮೊದಲ ಬಾರಿಗೆ ಸ್ವಲ್ಪ ಪ್ರೀತಿಯನ್ನು ಅನುಭವಿಸಿದೆ. ಆದರೆ ಯಾರೂ ನನ್ನನ್ನು ತಮ್ಮ ಬಳಿಯೇ ಇಟ್ಟುಕೊಳ್ಳಲು ತಯಾರೇ ಇರಲಿಲ್ಲ. ಎಲ್ಲರಿಗೂ ನಾನೊಂದು ಹೊರೆಯೇ. ನನ್ನಲ್ಲೂ ಅವರನ್ನ ಕಟ್ಟಿ ಹಾಕುವ ಪ್ರೀತಿಯ ಸೆಳೆಯೇ ಇರಲಿಲ್ಲ. ಆಗ ನನ್ನ ಅಣ್ಣ, ನನ್ನ ತಂಗಿ ನನ್ನ ಜೀವನೋಪಾಯದ ಬಗ್ಗೆ ಯೋಚಿಸಲೇಬೇಕಾಯ್ತು. ನನ್ನ ಗಂಡನಿಗೆ ಬೇಕಾದಷ್ಟು ಸ್ವತ್ತು ಇತ್ತು. ಆದರೆ ನಾನು ಬಿಕಾರಿಯಾಗಿದ್ದೆ. ಮಗನೆಂದು ಎಣಿಸಿಕೊಂಡವನು ಬಿಸಾಕಿದ ರೊಟ್ಟಿ ತುಂಡಿಗಾಗಿ ನಾನು ಕಾಯಬೇಕಿತ್ತು. ನಾನು ಆ ಹಾಸ್ಟೆಲ್ ಬಿಟ್ಟುದಕ್ಕೆ ನನ್ನ ಮಗ ಕುಪಿತನಾಗಿದ್ದ. ಮದ್ದಿಗೆ ಖರ್ಚು ಮಾಡಿದ್ದ ಹಣ ಕೊಡಲು ನಿರಾಕರಿಸಿದ್ದ.
ಅವನಿಗೊಟ್ಟು ನನ್ನ ಕೊಂಡಿ ಕಳಚ್ಕೋಬೇಕಿತ್ತು ಎಂದು ಕಾಣುತ್ತದೆ. ಎಲ್ಲರ ಸಲಹೆಯಂತೆ ನಾನು ಮಗನ ಮೇಲೆ ದೂರು ಕೊಟ್ಟೆ. ನನ್ನ ಖರ್ಚಿಗೆ ಹಣ ಕೊಡುವುದಲ್ಲದೆ ನನಗೆ ಇರಲೊಂದು ಮನೆ ಕೊಡಬೇಕೆಂದು ಕೇಳಿಕೊಂಡೆ. ಆದ್ರೇನಾಯ್ತು, ಮಗ ಒಳ್ಳೆಯ ಮಾತುಗಾರ, ಎಲ್ಲ ತಪ್ಪುಗಳನ್ನ ನನ್ನ ಮೇಲೆ ಹೊರಿಸ್ಬಿಟ್ಟ. ಎಲ್ಲಾ ತಪ್ಪುಗಳನ್ನ ನನ್ನ ಮೇಲೆ ಹೊರಿಸಿ ನನ್ನ ಗಂಡನೇ ನನಗೇನು ಕೊಡದ ಹಾಗೆ ಮರಣಶಾಸನ ಬರೆಸಿದ್ದಾನೆಂದು ದಾಖಲು ಸಿದ್ಧಪಡಿಸಿ ತೋರಿಸಿದ. ತನ್ನ ಕರ್ತವ್ಯ ಎನ್ನುವಂತೆ ಖರ್ಚಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಕೊಡುವೆನೆಂದ. ನನಗೆ ಹಣ ಬೇಕಿರಲಿಲ್ಲ, ಎಲ್ಲಾದರೂ ಸ್ವಲ್ಪ ಪ್ರೀತಿ ಬೇಕಿತ್ತು, ಮನೆಯಲ್ಲಿ ಒಂದು ಜಾಗ ಬೇಕಿತ್ತು, ಇಲ್ಲವಾದ್ರೆ ನಿಲ್ಲಲು ಒಂದು ಮನೆ ಬೇಕಿತ್ತು. ಹಾಸ್ಟೆಲ್ ಜೀವನ ನನಗೆ ಬೇಕಿರಲಿಲ್ಲ. ಅಣ್ಣ ಅಥವಾ ತಂಗಿಯರೊಡನೆ ನಿಲ್ಲುವ ಇಚ್ಛೆಯು ನನಗಿರಲಿಲ್ಲ. ಮನೆ ಮಾಡಿಕೊಂಡು ನಿಲ್ಲುವುದು ಈ ಹಣದಲ್ಲಿ ಸಾಧ್ಯವೇ ಇರಲಿಲ್ಲ. ನಾನು ಮಗನಿಗೆ ಸಹಿ ಮಾಡಿಕೊಟ್ಟ ಕಾಗದದ ತುಣುಕುಗಳು ನನ್ನನ್ನು ಹೀಯಾಳಿಸ್ತಿದ್ದವು. ಆಗ ನನಗೆ ಆಶ್ರಯ ನೀಡಿದ್ದು ಸಂಧ್ಯಾದೀಪ ವೃದ್ಧಾಶ್ರಮ. ನನ್ನ ಜೀವಮಾನದಲ್ಲಿ ಎಲ್ಲೂ ಪಡೆಯದಿದ್ದ ಸಮಾಧಾನ ಇಲ್ಲಿ ನನ್ನದಾಗಿತ್ತು. ನಾನು ಅಲ್ಲಿಗೆ ಸೇರಿದ ದಿನ ಕೂಡ ದೀಪಾವಳಿಯ ಸಡಗರವಿತ್ತು. ಎಲ್ಲ ಕಡೆ ಪಟಾಕಿಗಳ ಸದ್ದು ಕಿವಿಗಪ್ಪಳಿಸ್ತಿತ್ತು. ಆದರೆ ಅದೆಲ್ಲ ಆಶ್ರಮದ ಹೊರಗೆ. ಒಳಗೆ ಎಂದಿನಂತೆ ಸದ್ದು ಗದ್ದಲಗಳಿಲ್ಲದ ಮೌನ. ನನ್ನಂತೆ ಅಲ್ಲಿದ್ದ ಅನಾಥ ವೃದ್ಧಿಯರೆಲ್ಲ ಆ ಸದ್ದು ತಮಗಲ್ಲವೆನ್ನುವಂತೆ ತಮ್ಮ ತಮ್ಮ ಕೋಣೆಯೊಳಗೆ ಸೇರಿ ತಮ್ಮಷ್ಟಕ್ಕೆ ತಮ್ಮ ಮಕ್ಕಳ ಮೊಮ್ಮಕ್ಕಳ ಭಾವಚಿತ್ರ ನೋಡುವುದರಲ್ಲಿ ತಾವು ಕಳೆದ ದೀಪಾವಳಿಗಳ ನೆನಪುಗಳನ್ನ ಮೆಲುಕು ಹಾಕ್ತಿದ್ರು. ನನಗದು ಇರಲಿಲ್ಲ. ಅವರೆಲ್ಲರಂತೆ ಈಗ ನಾನು ಇದ್ದೇನೆ, ಯಾರಿಗೂ ಬೇಡವಾದ ಜೀವವಾಗಿ. ಯಾವ ಸದ್ದುಗಳೂ ಈಗ ನನ್ನನ್ನು ಬಾಧಿಸ್ತಿಲ್ಲ. ನನ್ನಂತೆ ಇಲ್ಲಿ ಇನ್ನೂ ಕೆಲವರು ಜೀವನದ ಕೊನೆ ಯಾವಾಗ ಬರುತ್ತೆ ಎಂದು ಕಾಯ್ತಾ ಇದ್ದಾರೆ ಎನ್ನುವ ಭಾವನೆಯೇ ನನ್ನ ಒಂಟಿತನವನ್ನ ನೀಗಿದೆ. ಅಲ್ಲಿದ್ದ ಎಲ್ಲ ವೃದ್ಧರೊಡನೆ ನಾನು ಆಗಾಗ ಕೇಳುತ್ತೇನೆ, ಒಬ್ಬ ವ್ಯಕ್ತಿ ಯಾರಿಗೂ ಬೇಡವಾಗುವುದು ಹೇಗೆ? ಯಾರ ತಪ್ಪಿರ್ಬೋದು? ಯಾರಿಗೂ ಉತ್ತರ ಗೊತ್ತಿಲ್ಲ. ಉತ್ತರಕ್ಕಾಗಿ ಹುಡುಕುತ್ತಾ ಯಾರಿಗೂ ಬೇಡದವಳಾಗಿ ನಾನು ಕೊನೆಗಾಗಿ ಕಾಯುತ್ತಾ ಉಸಿರಾಡ್ತಿದ್ದೇನೆ. ಆದರೆ ಎಲ್ಲೂ ಸಿಕ್ಕಿರದ ಮಾನಸಿಕ ನೆಮ್ಮದಿ ನನಗಿಲ್ಲಿ ಸಿಕ್ಕಿದೆ. ಸಾವಿರ ಸಾವಿರ ಪಟಾಕಿಗಳ ಮಾಲೆ ಸುಟ್ಟರೂ ನನಗೀಗ ಕಿರಿಕಿರಿ ಆಗುವುದಿಲ್ಲ. ಎಲ್ಲೋ ದೂರದಿಂದ ಏನೋ ಕ್ಷೀಣ ಸದ್ದು ಕೇಳಿದಂತೆ ಅನಿಸುತ್ತದೆ. ಜೀವನ ಮೌನವಾಗಿದೆ, ಸದ್ದುಗಳೆಲ್ಲ ಕ್ಷೀಣಿಸಿವೆ. ಕೊನೆಯ ಪ್ರಯಾಣದ ನಿರೀಕ್ಷೆ ಮಾತ್ರ ಉಳಿದಿದೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.